ನಗರದಲ್ಲಿ ಏನು ಮೊಬೈಲ್ ಥೆಫ್ಟ್ ಆಗ್ತಾ ಇತ್ತು, ಅದನ್ನು ಪತ್ತೆ ಹಚ್ಚೋದ್ರ ಬಗ್ಗೆ ಇವತ್ತು ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟ್ರು ಸನದಿ ಮತ್ತು A C P north Chandrashekhar, D C P crime ಮತ್ತು D C P law and order ಅವರ ಮಾರ್ಗದರ್ಶನದಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ನು ಮತ್ತು ಎಲ್ಲ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳ ಸಹಕಾರದಿಂದ ಒಟ್ಟು ನೂರ ಒಂದು ಮೊಬೈಲ್ಗಳನ್ನ ನಾವು ಇದುವರೆಗೂ ರಿಕವರ್ ಮಾಡ್ಕೊಂಡಿದ್ದೀವಿ. ಸುಮಾರು ನಮಗೆ ಮುನ್ನೂರು ಮೊಬೈಲು ಕಾಣೆಯಾಗಿರೋದ್ರ ಬಗ್ಗೆ ಸಿ ಇ ಆರ್ ಐ ಪೋರ್ಟಲಲ್ಲಿ ನಮ್ಮ ಯೂನಿಟ್ನಲ್ಲಿ ರಿಪೋರ್ಟ್ ಆಗಿದೆ. ಅದರಲ್ಲಿ ಒಂದು ನೂರ ಅರವತ್ತು ಮೊಬೈಲ್ಗಳನ್ನ ನಾವು ಆ ಸಿ ಇ ಆರ್ ಪೋರ್ಟಲ್ ಮುಖಾಂತರ ಐಡೆಂಟಿಫೈ ಮಾಡಿದ್ದೀವಿ. ಆ ನೂರ ಅರವತ್ತರಲ್ಲಿ ನೂರ ಒಂದು ಮೊಬೈಲ್ಗಳನ್ನ ನಾವು ಈಗಾಗಲೇ ಯಾರು ತೊಗೊಂಡಿದ್ರು, ಕದ್ದ ಮೇಲೆ ಅಥವಾ ಮಿಸ್ ಆದಮೇಲೆ ಬಸ್ಸಲ್ಲಿ ಬಿದ್ದ ಬೀಳಿಸ್ಕೊಂಡು ಹೋಗ್ತಾರೆ ಅಥವಾ ಜೋಬಲ್ಲಿ ಇಟ್ಕೊಂಡು ಬೈಕ್ ಓಡಿಸ್ಬೇಕಾದ್ರೆ ಬಿದ್ದಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಆ, ರೀತಿಯಲ್ಲಿ ಅವ್ರ ಮೊಬೈಲನ್ನು ಕಳ್ಕೊಂಡಿದ್ದನ್ನು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟ್ರು ಮತ್ತು ಅವರ ತಂಡದಲ್ಲಿರ್ತಕ್ಕಂಥ ಶಿವರಾಜ್, ಹೊನ್ನೂರ್ ಸಾಬ್, ಅಮರ್ನಾಥ್, ಅಂಬರೀಷ್, ರವಿಚಂದ್ರ, ರವಿಕುಮಾರ್ ಮತ್ತು ಗೋಪಾಲ್, ಗುರುನಾಥ್ ಇವರ ಟೀಮ್ ಏನಿದೆ, ಬೇರೆ ರಾಜ್ಯಗಳಲ್ಲೆಲ್ಲ, ಅಂದರೆ ಪಕ್ಕದ ರಾಜ್ಯಗಳಲ್ಲೂ ಕೂಡ ಓಡಾಡಿ ಒಟ್ಟು ನೂರ ಒಂದು ಮೊಬೈಲ್ಗಳನ್ನ, ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಮೌಲ್ಯದ ಮೊಬೈಲನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಇವತ್ತು ತಮ್ಮ ಮುಂದೆ ನಾವು ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೂಡ ನಾವು ಫೋನ್ ಮಾಡಿ ಆ ಮೊಬೈಲನ್ನು ಕ ತಗೊಂಡು ಹೋಗಬೇಕು ಅಂತೇಳಿ ಆಲ್ರೆಡಿ ನಾವು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀವಿ. ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನಂತಂದರೆ, ಯಾರ್ದಾರ ಮೊಬೈಲ್ ಕಳೆದು ಹೋದರೆ ತಕ್ಷಣ ಸಮೀಪದ ಪೊಲೀಸ್ ಸ್ಟೇಷನ್ ಯಾವುದು ನಿಮಗೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಆಗುತ್ತೆ, ಅಲ್ಲಿಗೆ ಹೋಗಿ ಏನು ನಿಮ್ಮದು ಮಿಸ್ಸಿಂಗ್ ಕೇಸ್ನ ದಾಖಲು ಮಾಡ್ಬೋದು. ಅಥವಾ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ದಲೇ ಹೋದರೂ ಕೂಡ ನಮ್ಮದು ಕೆ ಎಸ್ ಪಿ ಆ್ಯಪ್ ಅಂತಿದೆ, ಅದರಲ್ಲಿ ಇ ಲಾಸ್ಟ್ ಅನ್ನೋ ಒಂದು ಪೋರ್ಟಲ್ ಮುಖಾಂತರ ನಿಮ್ಮದು ಮೊಬೈಲ್ ಲಾಸ್ಟ್ ಆಗಿರೋದನ್ನು ಎಂಟ್ರಿ ಮಾಡಿ, ಆ ನಂತರ ಅದರಲ್ಲಿ ಬರ್ತಕ್ಕಂಥ ಡೀಟೇಲನ್ನು ಸಿ ಆರ್ ಐ ಪೋರ್ಟಲ್ ಮುಖಾಂತರ ತಾವು ಎಂಟ್ರಿ ಮಾಡಬೇಕಾಗುತ್ತೆ. ಪೊಲೀಸ್ ಸ್ಟೇಷನಿಗೆ ಬಂದು ಮಾಡಬಹುದು, ಪೊಲೀಸ್ ಸ್ಟೇಷನಿಗೆ ಬರ್ದಲೇ ಅವ್ರು ತಾವು ಮನೆಯಲ್ಲಿ ಕೂತ್ಕೊಂಡು ಕೂಡ ಮೊಬೈಲ್ ಕಳೆದೋದಾಗ ಸಾರ್ವಜನಿಕರು ಆ ಮೊಬೈಲ್ ವಾಪಸ್ ಪಡೆಯೋದಕ್ಕೆ ಈ ರೀತಿ ಮಾಡಿದ್ರೆ ಅವ್ರಿಗೆ ಮೊಬೈಲ್ ಸಿಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ಸಾರ್ವಜನಿಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಿಸ್ಸಿಂಗ್ ಕೇಸ್ ಅಂದರೆ ಮೊಬೈಲ್ ಮಿಸ್ ಆಗಿ ಕಳ್ಕೊಂಡಿರ್ತಾರೆ, ಅದನ್ನ ಏನು ಮಾಡಿರ್ತಾರೆ, ಕೆಲವರು ತೊಗೊಂಡಿರ್ತಾರೆ. ಬಟ್ ನಾವು ಅವ್ರನ್ನ ವಾಚ್ ಮಾಡ್ತಾ ಇರ್ತೀವಿ. ಕೆಲವರು ಕದ್ದಿರ್ತಕ್ಕಂಥದ್ದನ್ನು ತೊಗೊಂಡಿರ್ತಕ್ಕಂಥದ್ದು ಆ ಥರದ್ದೆಲ್ಲ ಇದ್ದರೆ ಅವ್ರ ಮೇಲೆ ನಾವು ಇಟ್ಟು one nought one nought nine ಮಾಡ್ತಕ್ಕಂಥದ್ದು, ಒನ್ ಟೆನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಮಾಡಿದ್ದೀವಿ ಮಾಡಿದ್ದೀವಿ ಅದು ತೊಗೊಂಡು ಕೊಡ್ತೀವಿ.
ಕಂಪ್ಲೇಂಟ್ ಕೊಟ್ಮೇಲೆ ಟ್ರೇಸ್ ಆದದ್ದು ಇನ್ಫಾರ್ಮೇಶನ್ ಕೊಟ್ಟರು.
ಈಗ ಟ್ರೇಸ್ ಆಗಿದ್ದಕ್ಕೆ ಅವ್ರನ್ನ ಕರೆದು ನಾವು ಕೊಟ್ಟು
ಕೊಟ್ಟು ಕಂಪ್ಲೇಂಟ್ ಕೊಟ್ಟು ನೋ ಇನ್ಫಾರ್ಮೇಶನ್ ಹೊಸದು ಎಲ್ಲಿದ್ದು ಅಂತೇಳಿ ಮೊಬೈಲ್.
ಕಳ್ಕೊಂಡೆ ಸ್ಟೇಷನ್ ಬರ್ತಾನೆ, ಪೊಲೀಸ್ ಕೊಡ್ತೀವಿ.
ಏನಾಗುತ್ತೆ, ಕಳ್ದು ಮೊಬೈಲ್ ಕಳೆದೋದ್ಮೇಲೆ ಆ ಮೊ ಈ ಸಿ ಆರ್ ಐ ಪೋರ್ಟಲಲ್ಲಿ ಏನಾಗುತ್ತೆ, ಯಾರು ತಗೊಂಡೋಗಿರ್ತಾನೆ, ಈಗ ನಿಮ್ಮ ಮೊಬೈಲ್ ಕಳೆದೋಯ್ತು, ನೀವು ಮೊಬೈಲನ್ನು ನೀವು ಎಲ್ಲೋ ಬೀಳಿಸ್ಕೊಂಡು ಹೋಗ್ತೀರ, ಅದು ಯಾರೂ ಉಪಯೋಗ್ಸೋಕೆ ಹೋಗಲ್ಲ.
ನಾಪತ್ತನ್ನು.
ಆ ಮೊಬೈಲ್ ಅಲ್ಲೇ ಗುಂಡಿನಲ್ಲಿ ಬಿತ್ತು, ಅದು ಯಾರೂ ತಗೊಳೋದಿಲ್ಲ, ಹಂಗೆ ಹೋಯ್ತು ಅಂದಾಗ ಕಂಡುಹಿಡಿಯೋಕ್ಕಾಗೋದಿಲ್ಲ. ನಿಮ್ಮ ಮೊಬೈಲನ್ನು ಯಾರು ತಗೊಂಡು ಹೊಸ ಸಿಮ್ ಹಾಕ್ಕೊಂಡಾಗ ನಮಗೆ ಮಾಹಿತಿ ಗೊತ್ತಾಗುತ್ತೆ, ಆಗ ನಾವು ಕಂಡುಹಿಡಿತೀವಿ. ಹಾಂ, ಈಗ ಕೆಲವು ಸಂದರ್ಭದಲ್ಲಿ ನಿಮ್ಮ ಮೊಬೈಲ್ ಕಳೆದೋಗುತ್ತೆ, ಅದನ್ನ ಯಾರೂ ಬೇರೆಯವ್ರು ಉಪಯೋಗಿಸೋದಿಲ್ಲ, ಆಗ ನಮಗೆ ಪತ್ತೆ ಹಚ್ಚೋದಕ್ಕಾಗಲ್ಲ.
ಅಲ್ಲ, ಇಂಟಿಮೇಷನ್ ಬರಬೇಕಿತ್ತು ನಿಮ್ಗೆ, not trace out ಅಂತ ಅಟ್ಲೀಸ್ಟು.
ಈಗ not trace ಅಂತ ನಾವು
Irrespective ಮತ್ತು
ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಸಿಗ್ದವ್ರು ಏನು ಮಾಡ್ತಾರೆ, ತಕ್ಷಣ ಹಾಕೊಂಬಿಟ್ರೆ ನಮಗೆ ಎಲ್ಲಿ ಮತ್ತೆ ಸಿಗಾಕೊಂಬಿಡ್ತೀವಿ ಅಂತ ಒಂದು ವರ್ಷ ಎರಡು ವರ್ಷ ಬಿಟ್ಕೊಂಡು ಉಪಯೋಗಿಸ್ತಕ್ಕಂಥ ಪ್ರಮೇಯಗಳು ಬರ್ತವೆ. ಹಾಗಾಗಿ ಚಾನ್ಸಸ್ ಆಫ್ ರಿಕವರಿ ಮೋರ್ ಇರುತ್ತೆ ಈ ಈ ಪಾರ್ಟಲ್ಲಿ.
ಲಾಸ್ಟ್.
ಹಾಂ, ಹಾಗಾಗಿ ಸಾರ್ವಜನಿಕರು ಅದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ.